ನಮಸ್ತೆ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಹೆಸರು ಬೇಳೆಯ ಹಪ್ಪಳ ಹೇಗೆ ಮಾಡುವುದು ಅಂತ ನೋಡೋಣ. ಒಂದು ವರ್ಷಕ್ಕೆ ಆಗುವಷ್ಟು ಮಾಡ್ಬೋದು ಇದನ್ನು. ನೋಡಿ, ನಾನಿಲ್ಲಿ 1 ಕೆಜಿಯಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ಅರ್ಧ ಕೆಜಿಯಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿರುವುದು. ಇವು ಎರಡನ್ನು ನಾವು ಮಿಕ್ಸ್ ಮಾಡಿ ಗಿರಣಿಗೆ ತುಂಬ ಸಣ್ಣಗೆ ನಾವು ಹಾಕಿಸ್ಕೋಬೇಕು, ಗಿರಣಿಯಲ್ಲೇ ಹಾಕಿಸ್ಬೇಕು. ನೋಡಿ, ಇಷ್ಟು ಸಣ್ಣಗೆ ನಾವು ಹಾಕಿಸ್ಬೇಕು ಹಿಟ್ಟು, ಹಪ್ಪಳದ ಹಿಟ್ಟು ಇದು. ಈಗ ಇದಕ್ಕೆ ಬೇಕಾಗಿರುವ ಮಸಾಲೆಗಳು, ಮಸಾಲೆಗೆ ಬೇಕಾಗಿರುವ ಸಾಮಾನುಗಳು: ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ 1 ಕೆಜಿಯಷ್ಟು. ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು, ಹಾಗಾಗಿ ಜಾಸ್ತಿ ತೊಗೊಂಡಿದ್ದೇನೆ. ಕರಿಬೇವು, ಉಳ್ಳಾಗಡ್ಡಿ, ನಿಂಬೆಹಣ್ಣು ಒಂದು 6 ಆದರೆ ಸಾಕಾಗತ್ತೆ. ಜೀರಿಗೆ ಒಂದು ಅರ್ಧ ಬಟ್ಲದಷ್ಟು, ಉಪ್ಪು, ಬೆಳ್ಳುಳ್ಳಿ, ಹಪ್ಪಳದ ಖಾರ, ಮೆಣಸು, ಇಂಗು ಇಷ್ಟು ಬೇಕಾಗುವುದು. ನೋಡಿ, ಈಗ ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಮೆಣಸಿನ್ಕಾಯಿ 1 ಕೆಜಿಗಿಟ್ಟರು ಸ್ವಲ್ಪ ಕಡಿಮೆ ತೊಗೊಂಡಿರುವುದು. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ನಾವು ಹಾಕ್ಬೋದು. ಒಂದು 10ರಿಂದ 12 ಉಳ್ಳಾಗಡ್ಡಿ ಸ್ವಲ್ಪ ದಪ್ಪಗೆ ಕಟ್ ಮಾಡಿ, ಕರಿಬೇವು. ನಾನಿಲ್ಲಿ ಒಂದು ಅರ್ಧ ಬಟ್ಲದಷ್ಟು ಜೀರಿಗೆ ತೊಗೊಂಡಿರುವುದು. ಹಾಗೆ ಹಳ್ಳುಪ್ಪು ರುಚಿಗೆ ತಕ್ಕಷ್ಟು, ಜೀರಿಗೆ ಸ್ವಲ್ಪ ಕಡಿಮೆನೇ ನಾನು ತೊಗೊಂಡಿರೋದು. ಇದು ಹಪ್ಪಳದ ಖಾರ, ಇಂಗು ಅರ್ಧ ಬಟ್ಲದಷ್ಟು, ಹಾಗೆ ಇದು ಮೆಣಸು, ಬೆಳ್ಳುಳ್ಳಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದರೂ ಕೂಡ ನಡೆಯುತ್ತೆ. ಈಗ ಇಷ್ಟನ್ನು ನಾವು ಒಂದ್ಸತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲವೂ ಮಿಕ್ಸ್ ಮಾಡಿ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಷ್ಟು ಸಣ್ಣಗೆ ನಾವು ಸ್ವಲ್ಪನೇ ನೀರನ್ನು ಹಾಕಿ ತುಂಬಾ ಗಟ್ಟಿಯಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕಲೇ ಹೋಗಬೇಡಿ. ನೋಡಿ, ಈಗ ಇದು ಹಿಟ್ಟಿಗೆ ನಾವು ಮಾಡಿರುವ ಮಸಾಲವನ್ನು ಹಾಕಿ ಈ ಮಸಾಲೆಯಲ್ಲೇ ನಾವು ಹಿಟ್ಟನ್ನು ನಾದಬೇಕು. ಬೇಕೆಂದರೆ ಸ್ವಲ್ಪ ನೀರನ್ನು ಹಾಕಬೇಕು. ಗಟ್ಟಿಯಾಗಿ ನಮಗೆ ಎಷ್ಟು ಗಟ್ಟಿ ಸಾಧ್ಯವೋ ಅಷ್ಟು ನಾವು ಗಟ್ಟಿಯಾಗಿ ಹಿಟ್ಟನ್ನು ನಾದಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪನೇ ನೀರನ್ನು ಹಾಕಿರೋದು. ಹಾಗೆ ನಿಂಬೆಹಣ್ಣಿನ ರಸವು, ನಾನಿಲ್ಲಿ ನಿಂಬೆಹಣ್ಣು ಒಂದು 6ರಿಂದ 8 ನಿಂಬೆಹಣ್ಣನ್ನು ತಗೊಂಡಿದ್ದೇವೆ. ಇಷ್ಟನ್ನು ನಿಂಬೆಹಣ್ಣಿನ ರಸವನ್ನು ಹಾಕಿ ಈಗ ನಾವು ಗಟ್ಟಿಯಾಗಿ ಈ ಹಿಟ್ಟನ್ನು ನಾದ್ಕೋಬೇಕು.
ನೋಡಿ, ಈ ಥರ ಎಲ್ಲ ಮಸಾಲೆಯು ಮಿಕ್ಸ್ ಮಾಡ್ತಾ ಮಾಡ್ತಾನೆ ನಾವು ಹಿಟ್ಟನ್ನು ನಾದಬೇಕು. ಹಿಟ್ಟು ತುಂಬಾ ಸ್ಮೂತಾಗಿರುತ್ತದೆ ಇದು, ಹಾಗಾಗಿ ಜಲ್ದಿ ಮಿಕ್ಸ್ ಆಗುತ್ತೆ ಮಸಾಲೆ ಜೊತೆಗೆ. ನೀರು ಬೇಕೆಂದರೆ ಅಷ್ಟೇ ನಾವು ಅರ್ಧ ಗ್ಲಾಸಿನಷ್ಟು ಮಾತ್ರ ನೀರನ್ನು ಹಾಕಬೇಕು. ತುಂಬ ನೀರನ್ನು ಹಾಕಲು ಹೋಗಬೇಡಿ, ಅದು ಬೇಕಂದರೆ ಅಷ್ಟೇ ಹಾಕಿ, ಇಲ್ಲ ಅಂದರೆ ಬೇಡ. ತುಂಬಾ ಗಟ್ಟಿಯಾಗಿ ನಾವು ಈ ಹಿಟ್ಟನ್ನು ನಾದಬೇಕಾಗತ್ತೆ. ನೋಡಿ, ಇಲ್ಲಿ ಹಿಟ್ಟು ನಾದುವುದು ಕೂಡ ನಾನು ನಿಮಗೆ ಫುಲ್ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ನೋಡಿ, ಈ ಥರ ಗಟ್ಟಿಯಾಗಿ ನಾವು ನಾದಬೇಕು. ನಾನು ನೀರು ಹಾಕೇ ಇಲ್ಲ, ಅದೇ ಮಸಾಲೆಯಲ್ಲೇ ಹಿಟ್ಟನ್ನು ನಾದಿರುವುದು. ರಾತ್ರಿ ನಾದಿ ಇಟ್ಟಿರುವುದು ಇದು. ಬೆಳಗ್ಗೆ ಒಳಗೂ ನಾವು ಈ ಥರ ಮೇಲ್ಗಡೆ ಒಂದು ಹಸಿ ಬಟ್ಟೆಯನ್ನು ಹಾಕಿ ಈ ಥರ ಮುಚ್ಚಿ ಇಟ್ಬಿಡಬೇಕು. ಬೆಳಗ್ಗೆ ಅನ್ನೋಷ್ಟರಲ್ಲಿ ಹಿಟ್ಟೆಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿರುತ್ತದೆ. ಇದು ಸ್ವಲ್ಪ ಮಿದ್ದಿ ಇಟ್ಟಿರುವುದು. ನೋಡಿ, ನಾವು ಹಿಟ್ಟನ್ನು ಕೂಡ ಈ ಥರ ಕುಟ್ಟಬೇಕಾಗತ್ತೆ. ಹಪ್ಪಳದ ಹಿಟ್ಟು ಇದು. ಇದನ್ನು ನಾವು ಎಷ್ಟು ಚೆನ್ನಾಗಿ ಈ ಥರ ಕುಟ್ಟುತ್ತೇವೋ ಅಷ್ಟು ಮೃದುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಮೆತ್ತಗಾಗಿ ಬಂದಿದೆ. ನಿಮಗೆ ಎಣ್ಣೆ ಹಚ್ಚಿ ಈಗ ಉಳ್ಳೆ ಮಾಡುವುದನ್ನು ನಿಮಗೆ ತೋರಿಸ್ತಾ ಇರೋದು. ನೋಡಿ, ಈ ಥರ ಸಣ್ಣ ಸಣ್ಣ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಸಣ್ಣ ಉಳ್ಳೆಯನ್ನು ಮಾಡಿ ಇಟ್ಬಿಡಬೇಕು ನಾವು. ತುಂಬ ಬೇಡ, ನೀವು ಎಷ್ಟು ಮಾಡ್ತೀರೋ ಅಷ್ಟನ್ನು ಮಾತ್ರ ನೀವು ಉಳ್ಳೆಯನ್ನು ಮಾಡಬೇಕು. ನೋಡಿ, ಇಲ್ಲಿ ನಾನು ನಿಮಗೆ ಲಟ್ಟಿಸುವುದು ಕೂಡ ತೋರಿಸ್ತಾ ಇರೋದು. ನೋಡಿ, ಅದಕ್ಕೆ ಹಿಟ್ಟು ನಾವು ಹೆಸರು ಬೇಳೆ ಹಿಟ್ಟನ್ನೇ ಹಚ್ಚಿ ಲಟ್ಟಿಸ್ಕೋಬೇಕು. ಎಷ್ಟು ತೆಳುವಾಗಿ ನಮಗೆ ಲಟ್ಟಿಸಲು ಸಾಧ್ಯವೋ ಅಷ್ಟು ತೆಳುವಾಗಿ ಲಟ್ಟಿಸ್ಬೋದು. ನೋಡಿ, ಈ ಥರ ಲಟ್ಟಣಿಗೆಯಿಂದ ಲಟ್ಟಿಸಿ ತುಂಬಾ ತೆಳುವಾಗಿ ಚೆನ್ನಾಗಿ ಬರುತ್ತೆ ರೌಂಡಾಗಿ. ಈಗ ಇದನ್ನು ನಾವು ನೆರಳಿನಲ್ಲೇ ಒಣಗಿಸ್ಕೋಬಹುದು. ನೋಡಿ, ಇಲ್ಲಿ ಇಷ್ಟು ನಾವು ಮಾಡಿ ಒಣ ಹಾಕಿರುವುದು. ಇದನ್ನು ನಾವು ಒಂದು 2 ದಿನ ಒಣಗಿಸಿದರೆ ಸಾಕಾಗುತ್ತೆ. ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.